ಚಾಮುಂಡಿ ಚಲೋಗೆ ರೂಪುರೇಖೆ ಮಾಡ್ತೀವಿ ಧರ್ಮಸ್ಥಳ ಆದ್ಮೇಲೆ ಅಂತ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ ಮಾಡ್ಲಿ ಪೇಪರ್ ಬೇಡ ಈಗ ಬಿರ್ಜಾ ಇಸ್ಮಾಯಿಲ್ ಗೊತ್ತಾ ನಿಮಗೆ ಏನು ಏನಾಗಿದ್ರು ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳಿಸ್ಕ ಕುಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ನವರು ಬಿ ಜೆ ಪಿಯವರು ಎಲ್ಲೋಗಿದ್ರು ಹ್ಞೂ ಆಯ್ತಾ ಈಗ ನಮ್ಮ ಇವ್ನ ಕೇಳಿ ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನ ಮಾಡಿಸ್ತಾವದ್ ಕೇಳಿ ಹಾಗೆ ಕುಂಕುಮದ ಬಗ್ಗೆ ತಕುಮ ಅದು ಬೇರೆ ಇಶ್ಯೂ ಕುಂಕುಮ ಈಗ ಮಾತಾಡಿದ್ರೆ ಇಲ್ಲಿ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ಶೀಸ್ ಎ ರೈಟರ್ ಇನ್ ಕನ್ನಡ ಶೀಶೆ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದವ್ರು ಕನ್ನಡ ಬರೆಯೋಕ್ಕಾಗತ್ತ ಆಸಕ್ತಿ ಇಲ್ದೋರು ಬರೆಯೋಕ್ಕಾಗತ್ತಾ ಪ್ರೀತಿ ಇಲ್ದೋರು ಬರೆಯೋಕ್ಕಾಗತ್ತ ಹೇಳಿ ನೀವೇ ಶಿ ಅವ್ರು ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ

ಹಾಗಾದ್ರೆ ಇನ್ನೊಂದು ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರಾ ನಾಡ ಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ ಯಾರು ನೀವು ನೋಡಿದೀಯಾ ಅವ್ರು ಹೇಳ್ತಾರಪ್ಪ ನೀ ನೋಡಿದ್ದೇನಿಯ ಮನ್ಸಿ <laughs> <us> ೇ ಅದೆಲ್ಲ ಸುಳ್ಳು ಹೇಳಿದ್ದಾರಲ್ಲ ಮುಸ್ಲಿಂ ಗುರುಗಳು ಹೇಳಿದ್ದಾರಲ್ಲ ಮತ್ವನೇ ಹೊರಡುಲರ್ ನಾವು